Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತೇನಪ್ಪ ಇಷ್ಟೊಂದು ಕರಿಬೇವು ಸೊಪ್ಪು ತೋರಿಸ್ತಾ ಇದ್ದೀರಿ ಅಂತೇಳಿ ಅನ್ಕೋಬೋದು. ಇವತ್ತು ರೆಸಿಪಿ ಇಲ್ಲ ಫ್ರೆಂಡ್ಸ. ಇವತ್ತೊಂದು ಟಿಪ್ಸ್ ಸಮೇತ ಕರಿಬೇವು ಸೊಪ್ಪು ತೊಗೊಂಬಂದಿದ್ದೀನಿ. ಕರಿಬೇವು ಸೊಪ್ಪು ಒಂದು ತಿಂಗಳಾದರೂ ಕೆಡದ ಹಾಗೆ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕಾದ್ರೆ, ಅದರಲ್ಲೂ ಹಳ್ಳಿಯಲ್ಲಿ ಪಟ್ನ ಸಿಗುತ್ತೆ, ಸಿಟಿಯಲ್ಲಿ ಸಿಗುವುದಿಲ್ಲ. ಅದನ್ನು ನಾವು ಹೇಗೆ ಒಂದು ತಿಂಗಳವರೆಗೂ ಇಟ್ಕೋಬೇಕು ಅಂಥೇಳಿ ಇಲ್ಲಿ ಟಿಪ್ಸ್ ಸಮೇತ ನಾನು ನಿಮಗೆ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ನೋಡಿ, ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟೊಂದೆಲ್ಲ ಇದರದ್ದೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ದಿನ ಹಾಳು ಆಗಲ್ದಾಗೆ ಕರಿಬೇವು ಸೊಪ್ಪು ಯಾವ ರೀತಿ ಇಡಬೇಕು ಅನ್ನೋದನ್ನು ಒಂದು ಟಿಪ್ಸ್ ಮುಖಾಂತರ ಹೇಳ್ತಾ ಇದ್ದೀನಿ ನೋಡಿ. ನಾವು ಕರಿಬೇವು ಸೊಪ್ಪನ್ನು ನಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನಾವು ಹೊರಗಡೆಯಿಂದ ಹಣ ಕೊಟ್ಟೇನೋ ತಂದಿರ್ತೀವಿ, ಇಲ್ಲಾಂದರೆ ಬೇರೆಯವ್ರ ಮನೆಯಿಂದ ತಂದಿರ್ತೀವಲ್ಲ. ನೋಡಿ, ಹಣ ಕೊಡ್ತಂದ್ರೂ ಈ ಥರ ಕಡ್ಡಿ ಕಟ್ಟಿ ಸೂಡಿ ಕಟ್ಟಿರ್ತಾರಲ್ಲ ಅವರು. ನಾವು ಏನು ಮಾಡಬೇಕು, ಈಗ ಎಲ್ಲರೂ ಬಂದ ತಕ್ಷಣ ಹಣ ಕೊಟ್ಟು ಇದು ನಾವು ಏನು ಮಾಡ್ತೀವಿ, ಕ್ಲೀನ್ ಮಾಡಿ ಇಟ್ಕೋಬೇಕಾದ್ರೆ ಈ ಥರ ಅಂದರೆ ನೋಡಿ ಕಾಣ್ತಿರ್ಬೋದು, ಈ ಥರ ಮಾಡಿ ತೆಗಿಬಾರ್ದು ನಾವು ಕರಿಬೇವು ಸೊಪ್ಪನ್ನು. ಈ ಥರ ಮಾಡಿದಾಗ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ, ಒಂದು ಎಲೆ ಹಿಡಿದು ತೋರಿಸ್ತೀನಿ. ನಾವು ಜಗ್ಗಿದಾಗ ಇಲ್ಲಿ ಬುಡಕ್ಕೆ ಪೆಟ್ಟು ಕೊಡುತ್ತೆ ಅದು. ಆವಾಗ ಒಂದೊಂದೇ ಎಲೆ ಕೊಳಿತಾ ಬರುತ್ತೆ, ಹಾಳಾಗ್ತಾ ಬರುತ್ತೆ. ನಾವು ಆ ಥರ ಮಾಡಬಾರ್ದು. ಈಗ ಏನು ಮಾಡೋದು ಗೊತ್ತಾ ಫ್ರೆಂಡ್ಸ, ಈ ಥರ ನಾವು ಒಂದೊಂದೇ ಎಲೆಗಳನ್ನು ಇದು ಕಡ್ಡಿಗಳನ್ನು ಮುರ್ಕೋಬೇಕು ನೋಡಿ. ಇಲ್ಲಿ ಹಿಂದ್ಗಡೆ ಕ್ಲೀನ್ ಇದೆಯಾ ಇಲ್ಲ ಅಂಥೇಳಿ ನೋಡಬೇಕಾಗತ್ತೆ ನಾವು. ಯಾಕೆ ಅಂದರೆ ಹಿಂದ್ಗಡೆ ಮೊಟ್ಟೆ ಇಟ್ಟಿರ್ತವೆ ಹುಳಗಳು. ಇಲ್ಲಿದೆ ನೋಡಿ, ಕಾಣ್ತಿರ್ಬೋದು ಹಾಳಾಗಿರುವಂಥದ್ದು. ಇದನ್ನು ನಾವು ಇಲ್ಲಿ ಇಷ್ಟು ಒಂದು ಎಲೆನ ತೆಗಿಬೇಕು ನೋಡಿ. ಇಲ್ಲೊಂದಿದೆ ಹಾಳು, ಈ ಥರನ ತೆಗೆದಿಟ್ಕೋಬೇಕು ನೋಡಿ. ಇಲ್ಲೊಂದು ಹಾಳಾಗಿದೆ ಈ ಥರ. ಇಲ್ಲಿ ನೋಡಿ, ಈಗ ಎಲೆ ಕ್ಲೀನಾಗಿದೆ ಫ್ರೆಂಡ್ಸ, ಚೆನ್ನಾಗಿದೆ ಎರಡೂ ಸೈಡು ನೋಡಿ. ಈಗ ಕ್ಲೀನ್ ಇದೆ ಎಲೆ, ಏನಿಲ್ಲಲ್ಲ. ಇದೇ ಥರ ಈಗ ನಾನು ಈ ಕಡ್ಡಿಗಳಿಂದ ಎಲ್ಲ ಬಿಡಿಸ್ಕೊತೇನೆ. ಈಗ ಇದೇ ಥರ ಕ್ಲೀನ್ ಮಾಡಿ ಈ ಥರ ಸಪ್ರೇಟ್ ಕಡ್ಡಿಗಳನ್ನು ಮಾಡ್ಕೋತೇನೆ. ಮಾಡ್ಕೊಂಡ್ಮೇಲೆ ಹೇಗಿಡೋದು ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನೀಗ ಇಷ್ಟು ಕ್ಲೀನ್ ಇರುವಂಥ ಸೊಪ್ಪನ್ನೀಗ ತೊಗೊಂಡಿದ್ದೇನೆ. ಸಿಕ್ಕಾಪಟ್ಟೆ ಗಲೀಜಿತ್ತು, ಅಷ್ಟು ಸೊಪ್ಪಲ್ಲಿ ಇಷ್ಟು ಕ್ಲೀನ್ ಇದೆ ನೋಡಿ. ಇದರಲ್ಲಿ ಈಗೆಲ್ಲ ಕ್ಲೀನ್ ಮಾಡಿ ಎತ್ತಿ ಇಟ್ಟಿದ್ದೇನೆ ಈ ಥರ ನೋಡಿ. ಒಂದೊಂದೇ ಎಸಳನ್ನು ಯಾವ ಥರ ಇಟ್ಟಿದ್ದೇನೆ ನೋಡಿ. ಇಷ್ಟು ಗಲೀಜು ಬಂದಿದೆ. ಈಗ ಎಲ್ಲ ನಾನು ಬಿಸಾಕ್ತೇನೆ ಇದನ್ನೆಲ್ಲ. ಈಗ ಎಕ್ಸ್ಟ್ರಾ ಇರೋವಂಥದ್ದು, ಈಗ ಕ್ಲೀನ್ ಇರೋವಂಥದ್ದು ಹೇಗೆ ಇಟ್ಕೋಬೇಕಂತೇಳಿ ತೋರಿಸ್ತೀನಿ ಬನ್ನಿ.
ನೋಡಿ, ನಾನು ಈ ಥರ ಅಗಲವಾಗಿರುವಂಥ ಉದ್ದವಾಗಿರುವಂಥ ಡಬ್ಬಿ ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಡಬ್ಬಿ. ಇದನ್ನು ನಾವು ಅದೇ ಹೇಳಿದ್ನಲ್ಲ ನಾನು, ಈ ಥರ ತರದು ಬಿಟ್ಟಿಟ್ರೆ ಹಾಳಾಗುತ್ತೆ ಬೇಗ ಅಂಥೇಳಿ ಈ ಥರ ನಾವು ಜೋಡಿಸ್ಕೋಬೇಕು. ಕಡ್ಡಿ ಫೋಲ್ಡ್ ಆದರೂ ಪರವಾಗಿಲ್ಲ, ಅದ್ರಾಗೇನು ಇದು ಇಲ್ಲ. ಈ ಥರ ನಾವು ಎಲ್ಲವನ್ನು ಇಡಬೇಕು ನೋಡಿ, ಇದೇ ಥರ ಜೋಡಿಸ್ಕೋಬೇಕಾಗತ್ತೆ ಎಲ್ಲ. ಇದರಲ್ಲಿ ಈ ಥರ ನಾನು ಜೋಡಿಸಿ ಇಡ್ತೇನೆ. ಈಗ ನೋಡಿ, ಇಲ್ಲೆಲ್ಲ ನಾನೀಗ ಜೋಡಿಸಿ ಹಾಕಿದ್ದೇನೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಕಡ್ಡಿ ಒಂದು ಕಡೆ ಮಾಡಿ, ಕರಿಬೇವು ಸೊಪ್ಪು ತುದಿ ಒಂದು ಕಡೆ ಮಾಡಿ, ಮತ್ತು ಈ ಥರ ನಿಮಗೆ ಎಳೀದು ಎಲ್ಲಿಯಾದರೂ ಇದ್ದರೆ ಕರಿಬೇವು ಸೊಪ್ಪಲ್ಲಿ ಇರುತ್ತೆ ಎಳೀದು, ಅದನ್ನು ಇದರೊಳಗಡೆ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಬೇಗ ಹಾಳಾಗುತ್ತೆ ಎಳೀದು. ಎಳಿದು ಬೇರೆ ಇಟ್ಕೊಳ್ಳಿ, ಆದಷ್ಟು ಬೇಗ ಯೂಸ್ ಮಾಡಿ ಅಡುಗೆಗೆಲ್ಲ. ನಿಮಗೆ ಇನ್ನೊಂದು ನಾನು ತೋರಿಸ್ಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಮೊಟ್ಟೆ ಹೇಗಿದೆ ಅಂಥೇಳಿ. ಈ ಥರ ಮೊಟ್ಟೆಗಳು ದೂರ ಹಿಡಿದು ನೋಡಿ ತೋರಿಸ್ತೇನೆ ನೋಡಿ. ಇಲ್ಲಿದೆ ನೋಡಿ ಚಿಕ್ಕ ಮೊಟ್ಟೆ. ಈ ಥರ ಮೊಟ್ಟೆ ಎಲ್ಲ ಇರ್ತದೆ ಅಂಥೇಳಿ ಅದಕ್ಕೆ ಕ್ಲೀನ್ ಮಾಡ್ಕೋಬೇಕು. ಈ ಥರ ಎಳೀದಿದ್ರೆ ಸೊಪ್ಪನ್ನು ಮೇಲ್ಗಡೆ ಇಟ್ಕೊಳ್ಳಿ, ಆದಷ್ಟು ಬೇಗ ಯೂಸ್ ಮಾಡ್ಕೊಳ್ಳಿ ಅದನ್ನು. ಈಗ ಇದನ್ನು ನಾನು ಟೊಪ್ಪನ್ನು ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ ಫ್ರೆಂಡ್ಸ. ನೋಡಿ, ಇದನ್ನು ನಾನೀಗ ಮುಚ್ಚಳ ಮುಚ್ಚಿ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. 1ರಿಂದ 2 ತಿಂಗಳಿಟ್ಟರು ಈ ಥರ ಇಟ್ಕೊಂಡ್ರೆ ನಮಗೆ ಹಾಳಾಗೋದಿಲ್ಲ. ನಾವು ತರದು ಬಿಟ್ಟು ಇಟ್ಕೊಂಡ್ರೆ ಹಾಳಾಗುತ್ತೆ. ಈ ಟಿಪ್ಸು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.